Asianet Suvarna News ನ ಕವರ್ ಸ್ಟೋರಿ ತಂಡದ ಬಿಗ್ ಬೇಟೆ, ಮೆಗಾ ಬೇಟೆ, ಮಹಾ ಬೇಟೆಯನ್ನ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಯಾವ ರೀತಿ ಆತ ಹೀರೋಯಿನ್ಸ್ ಅನ್ನ ಕರ್ಕೊಂಡ್ಬಂದು ಕೂರಿಸ್ತಾನೆ ಅನ್ನೋದನ್ನ ಬ್ರೇಕ್ಗೆ ಮುಂಚೆ ನೀವು ನೋಡಿದ್ದೀರಿ. ಈಗ ಆ ಹೀರೋಯಿನ್ಗಳ ಮಾತಿನ ಸರದಿ. ನಾವೀಗ ತೋರಿಸ್ತಾ ಇರೋ ಹೀರೋಯಿನ್ ಅನ್ನ ನೀವು ನೆನಪಿಟ್ಕೊಳ್ಳಿ, ನಂಬರ್ 1 ಅಂತ ನೆನಪಿಟ್ಕೊಳ್ಳಿ. ಫೇಸ್ ನಿಮಗೆ ಗೊತ್ತಾಗಲ್ಲ, ವಾಯ್ಸ್ ಚೇಂಜ್ ಮಾಡಿದ್ದೀವಿ, ಹೆಸರು ನಾವು ಹೇಳೋದಿಲ್ಲ, ಆದ್ರೂ ಹೀರೋಯಿನ್ ನಂಬರ್ 1 ಅಂತ ಅಷ್ಟೇ ನೆನಪಿಟ್ಕೊಳ್ಳಿ. ಡೈರೆಕ್ಟರ್ ರಾಮ್ ಜನಾರ್ದನ್ ಕರೆದ ತಕ್ಷಣ ನಮ್ಮ ರೂಮಿಗೆ ಈಕೆ ಬರ್ತಾರೆ. ಈಕೆ ಜೊತೆ ಏನೇನು ಮಾತುಕತೆ ಆಯ್ತು ಅನ್ನೋದನ್ನ ನಿಮಗೆ ಕೇಳಿಸ್ಕೊಳ್ಳಿ, ನಿಮಗೆ ನೆನಪಿರ್ಲಿ, ಗೊತ್ತಿರ್ಲಿ. ಈ ಸಂದರ್ಭದಲ್ಲಿ ನಿರ್ದೇಶಕ ರಾಮ್ ಜನಾರ್ದನ್ ಕೂಡ ಅದೇ ರೂಮಲ್ಲಿರ್ತಾನೆ, ಆತನು ಮಾತಾಡ್ತಾನೆ, ಕಮಿಟ್ಮೆಂಟ್ ಬಗ್ಗೆ ಮಾತಾಡ್ತಾನೆ. ಮೊದಲ ಹೀರೋಯಿನ್ ಜೊತೆಗಿನ ಕಮಿಟ್ಮೆಂಟ್ನ ಮಾತುಕತೆ ಜನಾರ್ದನ್ ಪಕ್ಕದಲ್ಲೇ ಕೂತ್ಕೊಂಡು ಮಾತಾಡ್ತಾನೆ ನೋಡಿ.
ಹಾಯ್.
Hi sir.
Song ಮಾಡಿದ್ರಲ್ಲ ಅದು ಈಗ ಒಂದು ನೆಕ್ಸ್ಟ್ ಮಂತ್, ನೆಕ್ಸ್ಟ್ ವೀಕ್ ಒಂದು ರಿಲೀಸ್ ಆಗ್ತಾ ಇದೆ.
28ಗೆ.
ನೀವು ಹೀರೋಯಿನ್?
ಹಾಂ.
Heroine main Heroine
lead.
ಹಾಂ, ಲೀಡ್ ರೋಲ್ಸ್.
ಇವರು ಇದ್ರು ಇನಾಗ್ರೇಷನ್ ಆಡಿಯೋ ಇದಕ್ಕೆ ಟ್ರೈಲರ್ ರಿಲೀಸ್ಗೆ.
ಹೌದಾ? ಟ್ರೈಲರ್ ಇದೆಯಾ ಮೇಡಮ್?
ಇದೆ.
ತೋರಿಸಿ ಮೇಡಮ್. ಯಾವ madam native?
Sir, native Mysuru.
Family ಇರೋದಲ್ಲ ಅಲ್ಲೇನಾ ಇಲ್ಲೇನಾ?
ಇಲ್ಲ ಸರ್, ಅಂದ್ರೆ ಇಲ್ಲಿ ನಾನು ನಮ್ಮ ಚಿಕ್ಕಮ್ಮ ಎಲ್ಲ ಇರೋದು.
ಹ್ಞೂ
ಮಮ್ಮಿ ಡ್ಯಾಡಿ ಎಲ್ಲ ಮೈಸೂರೇ. Okay sir,
ಸರಿ ಮಾತಾಡಿ.
thank you so much, so much.
ನಿಮಿಷ ಮಾತಾಡ್ತಾರೆ ಸರ್, ಕ್ಲಾರಿಫಿಕೇಶನ್.
ನಾನಾ?
ಹ್ಞೂ ಹೌದಾ?
ಇಲ್ಲ, ನಾನು ಮಾತಾಡ್ತೀನಿ ಬಿಡಿ ಅಂತಂದ್ರೆ.
Okay okay sir.
ನಮ್ಮ ಇವ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ.
ನಮ್ಗೆ ಅದೇ.
ಇಲ್ಲ ಇಲ್ಲ, ಅದ್ರ ಬಗ್ಗೆ ಅವ್ರು ಫಸ್ಟು ರೋಲ್ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ತಾರೆ. Is very comfortable. ಅದ್ರ ಬಗ್ಗೆ ಏನು ಪಾಪ ಚೆನ್ನಾಗಿ ಮಾಡ್ತಾರೆ. See, beyond that acting is it ultimate.
ಹ್ಞೂ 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 ಹ್ಞೂ
ತುಂಬ ಚೆನ್ನಾಗಿ ಮಾಡ್ತಾರೆ.
ಕಮಿಟ್ ಮಾಡ್ಕೊಂಡು.
ಇಲ್ಲ ಇಲ್ಲ, ಹಂಗೆಲ್ಲ ಇಲ್ಲ, ತೊಂದರೆ ಕೊಡೋ ಅಂತ ಹುಡುಗಿಲ್ಲ ಬಿಡಿ.
Sir, ಇಲ್ಲ ಸರ್, ನಾವು ವರ್ಕ್ ಮಾಡಿದೀವಲ್ಲ ಸರ್, ಹೊಸಬ್ರಾದ್ರೆ ನಿಮ್ಗೆ
ನಾನು ಮಾಡೋ.
ಹಾಂ ಹ್ಞೂ ಫೀಲ್ಡಲ್ಲಿ ಕಾಮನ್ ಮೇಡಮ್ ನಿಮ್ಮ ಸ್ಯಾಂಡಲ್ವುಡ್ಡಲ್ಲಿ?
ನಾವು ವರ್ಕ್ ಮಾಡಿದೀವಲ್ಲ. ಫ್ರಾಂಕ್ ಆಗಿ ಹೇಳಕ್ಕಾಗಲ್ಲ, ಬಟ್ ಎಲ್ಲಾ ಕಡೆ ಇದೆ, ಹಂಗೆ ಹೇಳ್ಬೋದು ಅಷ್ಟೇ.
ಹ್ಞೂ ಹ್ಞೂ ಇಲ್ಲ, ನಮ್ಗೆ ಗೊತ್ತಿರೋರು ಭಾಳಷ್ಟು ಜನ ಇದ್ದಾರೆ, ನಾವು ಇದು ಮಾಡೋಕ್ಕೆ ಹೋಗಲ್ಲ, ಅವೆಲ್ಲ ಹೇಳ್ತಾ ಇರ್ತಾರೆ. ಸರಿ ಆಯ್ತು ಬಿಡು ಅಂತ ನಾವು ಇದು ಮಾಡಿದ್ವಿ.
ಸರ್, ಇದು ಗಿವ್ ಅಂಡ್ ಟೇಕ್ ಪಾಲಿಸಿ ಅಷ್ಟೇ ಅಲ್ಟಿಮೇಟ್.
ಹ್ಞೂ ನಮ್ಗೆ ಏನಾದ್ರು ಸರ್ ಕಿರಿಕಿರಿಯಾಗಿ ಮೀಡಿಯಾಗೆ ಹತ್ಬಿಟ್ಟು ಮರ್ಯಾದೆ ತೆಗೆಸ್ಕೊಂಡು ನಾವು ರೆಡಿ ಇಲ್ಲ ಸರ್. ಇಲ್ಲಿ ದುಡ್ಡು ಹಾಕಿ ಬಂಡವಾಳನೂ ಹಾಕಿ ತಲೆನೂ ಕೆಡಿಸ್ಕೊಂಡು ಅದು ಬರದೆ ಹೆಸರು ಹಾಳು ಮಾಡ್ಕೊಂಡು ಯಾಕೆ ಬೇಕು ಅಂತ ನಮ್ಮದು ಯೋಚನೆ ಎಷ್ಟಿಲ್ಲ. ಹಾಯ್.
Hi sir.
Song ಮಾಡಿದ್ರಲ್ಲ ಅದು ಈಗ ಒಂದು ನೆಕ್ಸ್ಟ್ ಮಂತ್, ನೆಕ್ಸ್ಟ್ ವೀಕ್ ಒಂದು ರಿಲೀಸ್ ಆಗ್ತಾ ಇದೆ.
28ಗೆ.
ನೀವು ಹೀರೋಯಿನ್?
ಹಾಂ.
Heroine main Heroine
lead.
ಹಾಂ, ಲೀಡ್ ರೋಲ್ಸ್.
ಇವರು ಇದ್ರು ಇನಾಗ್ರೇಷನ್ ಆಡಿಯೋ ಇದಕ್ಕೆ ಟ್ರೈಲರ್ ರಿಲೀಸ್ಗೆ.
ಹೌದಾ? ಟ್ರೈಲರ್ ಇದೆಯಾ ಮೇಡಮ್? ತೋರಿಸಿ ಮೇಡಮ್.
ಯಾವ್ರು madam native?
Sir, native Mysuru.
Family ಇರೋದಲ್ಲ ಅಲ್ಲೇನಾ ಇಲ್ಲೇನಾ?
ಇಲ್ಲ ಸರ್, ಅಂದ್ರೆ ಇಲ್ಲಿ ನಾನು ನಮ್ಮ ಚಿಕ್ಕಮ್ಮ ಎಲ್ಲ ಇರೋದು.
ಹ್ಞೂ
ಮಮ್ಮಿ ಡ್ಯಾಡಿ ಎಲ್ಲ ಮೈಸೂರೇ.
Okay sir,
ಸರಿ ಮಾತಾಡಿ.
ಮಾತಾಡ್ತಾರೆ, ನಿಮಿಷ ಮಾತಾಡ್ತಾರೆ ಸರ್, ಕ್ಲಾರಿಟಿ ಸಿಗ್ತದೆ.
thank you so much, so much.
ನಾನಾ?
ಹ್ಞೂ ಹೌದಾ?
ಇಲ್ಲ, ನಾನು ಮಾತಾಡ್ತೀನಿ ಬಿಡಿ ಅಂತಂದ್ರೆ.
Okay okay sir.
ನನ್ನ ನಮ್ಮ ಇವ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ.
ನಮ್ಗೆ ಅದೇ.
ಏ ಇಲ್ಲ ಇಲ್ಲ, ಅದ್ರ ಬಗ್ಗೆ ಅವ್ರು ಫಸ್ಟು ರೋಲ್ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ತಾರೆ. Is very comfortable. ಅದ್ರ ಬಗ್ಗೆ ಏನು ಪಾಪ ಚೆನ್ನಾಗಿ ಮಾಡ್ತಾರೆ. See, beyond that acting is it ultimate.
ಹ್ಞೂ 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 ಹ್ಞೂ
ತುಂಬ ಚೆನ್ನಾಗಿ ಮಾಡ್ತಾರೆ.
ಕಮಿಟ್ ಮಾಡ್ಕೊಂಡು
ಹಾಂ, ಇಲ್ಲ ಇಲ್ಲ, ಹಂಗೆಲ್ಲ ಇಲ್ಲ, ತೊಂದರೆ ಕೊಡೋ ಅಂತ ಹುಡುಗಿಲ್ಲ ಬಿಡಿ.
Sir, ಇಲ್ಲ ಸರ್, ನಾವು
ಮತ್ತೆ
ನಾನು ಮಾಡೋ.
ವರ್ಕ್ ಮಾಡಿದೀವಲ್ಲ ಸರ್, ಹೊಸಬ್ರಾದ್ರೆ ನಿಮ್ಗೆ
ಹಾಂ
ಹಾಂ
ನಾವು ವರ್ಕ್ ಮಾಡಿದೀವಲ್ಲ.
ಫೀಲ್ಡಲ್ಲಿ ಕಾಮನ್ ಮೇಡಮ್ ನಿಮ್ಮ sandalwood ಲ್ಲಿ?
ಫ್ರಾಂಕ್ ಆಗಿ ಹೇಳಕ್ಕಾಗಲ್ಲ, ಬಟ್ ಎಲ್ಲಾ ಕಡೆ ಇದೆ, ಹಂಗೆ ಹೇಳ್ಬೋದು ಅಷ್ಟೇ.
ಹ್ಞೂ ಹ್ಞೂ ಇಲ್ಲ, ನಮ್ಗೆ ಗೊತ್ತಿರೋರು ಭಾಳಷ್ಟು ಜನ ಇದ್ದಾರೆ, ನಾವು ಇದು ಮಾಡೋಕ್ಕೆ ಹೋಗಲ್ಲ, ಅವೆಲ್ಲ ಹೇಳ್ತಾ ಇರ್ತಾರೆ. ಸರಿ ಆಯ್ತು ಬಿಡು ಅಂತ ನಾವು ಇದು ಮಾಡಿದ್ವಿ.
ಸರ್, ಇದು ಗಿವ್ ಅಂಡ್ ಟೇಕ್ ಪಾಲಿಸಿ ಅಷ್ಟೇ ಅಲ್ಟಿಮೇಟ್.
ಹ್ಞೂ ನಮ್ಗೆ ಏನಾದ್ರು ಸರ್ ಕಿರಿಕಿರಿಯಾಗಿ ಮೀಡಿಯಾಗೆ ಹತ್ಬಿಟ್ಟು ಮರ್ಯಾದೆ ತೆಗೆಸ್ಕೊಂಡು ನಾವು ರೆಡಿ ಇಲ್ಲ ಸರ್. ಇಲ್ಲಿ ದುಡ್ಡು ಹಾಕಿ ಬಂಡವಾಳನೂ ಹಾಕಿ ತಲೆನೂ ಕೆಡಿಸ್ಕೊಂಡು ಅದು ಬರದೆ ಹೆಸರು ಹಾಳು ಮಾಡ್ಕೊಂಡು ಯಾಕೆ ಬೇಕು ಅಂತ ನಮ್ಮದು ಯೋಚನೆ ಎಷ್ಟು. ಹಾಯ್,
ಆಯ್ತು ಸರ್.
ಸಾಂಗ್ ಮಾಡಿದ್ರಲ್ಲ ಅದು ಈಗ ಒಂದು ನೆಕ್ಸ್ಟ್ ಮಂತ್, ನೆಕ್ಸ್ಟ್ ವೀಕ್ ಒಂದು ರಿಲೀಸ್ ಆಗ್ತಾ ಇದೆ.
28ಗೆ.
ನೀವು ಹೀರೋಯಿನ್
ಹಾಂ
ಹೀರೋಯಿನ್, ಮೇನ್ ಹೀರೋಯಿನ್
ಲೀಡು?
ಹಾಂ, ಲೀಡ್ ರೋಲ್ಸ್.
ಇವರು ಇದ್ರು ಇನಾಗ್ರೇಷನ್ ಆಡಿಯೋ ಇದಕ್ಕೆ, ಟ್ರೈಲರ್ ರಿಲೀಸ್ಗೆ.
ಹೌದಾ? ಟ್ರೈಲರ್ ಇದೆಯಾ ಮೇಡಮ್? ತೋರಿಸಿ ಮೇಡಮ್. ಯಾವ್ರು madam native?
Sir, native Mysuru.
Family ಇರೋದಲ್ಲ ಅಲ್ಲೇನಾ ಇಲ್ಲೇನಾ?
ಇಲ್ಲ ಸರ್, ಅಂದ್ರೆ ಇಲ್ಲಿ ನಾನು ನಮ್ಮ ಚಿಕ್ಕಮ್ಮ ಎಲ್ಲ ಇರೋದು.
ಹ್ಞೂ
ಮಮ್ಮಿ ಡ್ಯಾಡಿ ಎಲ್ಲ ಮೈಸೂರೇ.
Okay sir,
ಸರಿ ಮಾತಾಡಿ.
ಮಾತಾಡ್ತಾರೆ, ನಿಮಿಷ ಮಾತಾಡ್ತಾರೆ ಸರ್, ಕ್ಲಾರಿಟಿ ಸಿಗ್ತದೆ.
thank you so much, so much.
ನಾನಾ?
ಹ್ಞೂ ಹೌದಾ?
ಇಲ್ಲ, ನಾನು ಮಾತಾಡ್ತೀನಿ ಬಿಡಿ ಅಂತಂದ್ರೆ.
Okay okay sir.
ನನ್ನ ನಮ್ಮ ಇವ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ.
ನಮ್ಗೆ ಅದೇ.
ಏ ಇಲ್ಲ ಇಲ್ಲ, ಅದ್ರ ಬಗ್ಗೆ ಅವ್ರು ಫಸ್ಟು ರೋಲ್ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ತಾರೆ. Is very comfortable. ಅದ್ರ ಬಗ್ಗೆ ಏನು ಪಾಪ ಚೆನ್ನಾಗಿ ಮಾಡ್ತಾರೆ. See, beyond that acting is it ultimate.
ಹ್ಞೂ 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 ಹ್ಞೂ
ತುಂಬ ಚೆನ್ನಾಗಿ ಮಾಡ್ತಾರೆ.
ಕಮಿಟ್ ಮಾಡ್ಕೊಂಡು
ಹಾಂ, ಇಲ್ಲ ಇಲ್ಲ, ಹಂಗೆಲ್ಲ ಇಲ್ಲ, ತೊಂದರೆ ಕೊಡೋ ಅಂತ ಹುಡುಗಿಲ್ಲ ಬಿಡಿ.
Sir, ಇಲ್ಲ ಸರ್, ನಾವು
ಮತ್ತೆ.
ನಾನು ಮಾಡೋ.
ವರ್ಕ್ ಮಾಡಿದೀವಲ್ಲ ಸರ್, ಹೊಸಬ್ರಾದ್ರೆ ನಿಮ್ಗೆ ನಾವು
ಹಾಂ
ಹಾಂ ಹ್ಞೂ ಫೀಲ್ಡಲ್ಲಿ ಕಾಮನ್ ಮೇಡಮ್ ನಿಮ್ಮ sandalwood ಲ್ಲಿ?
ವರ್ಕ್ ಮಾಡಿದೀವಲ್ಲ. ಫ್ರಾಂಕ್ ಆಗಿ ಹೇಳಕ್ಕಾಗಲ್ಲ, ಬಟ್ ಎಲ್ಲಾ ಕಡೆ ಇದೆ, ಹಂಗೆ ಹೇಳ್ಬೋದು ಅಷ್ಟೇ.
ಹ್ಞೂ ಹ್ಞೂ ಇಲ್ಲ, ನಮ್ಗೆ ಗೊತ್ತಿರೋರು ಭಾಳಷ್ಟು ಜನ ಇದ್ದಾರೆ, ನಾವು ಇದು ಮಾಡೋಕ್ಕೆ ಹೋಗಲ್ಲ, ಅವೆಲ್ಲ ಹೇಳ್ತಾ ಇರ್ತಾರೆ. ಸರಿ ಆಯ್ತು ಬಿಡು ಅಂತ ನಾವು ಇದು ಮಾಡಿದ್ವಿ.
ಸರ್, ಇದು ಗಿವ್ ಅಂಡ್ ಟೇಕ್ ಪಾಲಿಸಿ ಅಷ್ಟೇ ಅಲ್ಟಿಮೇಟ್.
ಹ್ಞೂ ನಮ್ಗೆ ಏನಾದ್ರು ಸರ್ ಕಿರಿಕಿರಿಯಾಗಿ ಮೀಡಿಯಾಗೆ ಹತ್ಬಿಟ್ಟು ಮರ್ಯಾದೆ ತೆಗೆಸ್ಕೊಂಡು ನಾವು ರೆಡಿ ಇಲ್ಲ ಸರ್. ಇಲ್ಲಿ ದುಡ್ಡು ಹಾಕಿ ಬಂಡವಾಳನೂ ಹಾಕಿ ತಲೆನೂ ಕೆಡಿಸ್ಕೊಂಡು ಅದು ಬರದೆ ಹೆಸರು ಹಾಳು ಮಾಡ್ಕೊಂಡು ಯಾಕೆ ಬೇಕು ಅಂತ ನಮ್ಮದು ಯೋಚನೆ ಎಷ್ಟು.
ಈಕೆ ಹೀರೋಯಿನ್ ನಂಬರ್ 1. ಇಲ್ಲಿ ನಟಿಗಿಂತ ಜಾಸ್ತಿ ಈತ ರಾಮ್ ಜನಾರ್ದನ್ ಅವನೇ ಜಾಸ್ತಿ ಮಾತಾಡಿದಾನೆ.
ಇದು Asianet news network ಪ್ರಸ್ತುತಿ.